ಮಾಲೂರು: ನನ್ನ ಅಧಿಕಾರದ ಅವಧಿಯಲ್ಲಿ ಜಿಲ್ಲೆಯಲ್ಲಿ ಸಾಂಸ್ಕೃತಿಕ ಕೇಂದ್ರ ಸ್ಥಾಪಿಸಿ ಅರ್ಹ ಕಲಾವಿದರಿಗೆ ತಲುಪಬೇಕಾದ ಸೌಲಭ್ಯಗಳನ್ನು ತಲುಪಿಸಲು ಶ್ರಮಿಸುತ್ತೇನೆ ಎಂದು ಕರ್ನಾಟಕ ನಾಟಕ ಅಕಾಡೆಮಿ ಸದಸ್ಯ ಮಾಲೂರು ವಿಜಿ ವಿಶ್ವಾಸ್ ವ್ಯಕ್ತಪಡಿಸಿದರು. ಕರ್ನಾಟಕ ನಾಟಕ ಅಕಾಡೆಮಿಯ ಸದಸ್ಯರಾಗಿ ನೂತನವಾಗಿ ಆಯ್ಕೆಯಾದ ಮಾಲೂರು ವಿಜಿಯವರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ವತಿಯಿಂದ ಪತ್ರಕರ್ತರ ಭವನದಲ್ಲಿ ಸನ್ಮಾನ ಸ್ವೀಕರಿಸಿ ಮಾಲೂರು ವಿಜಿ ಮಾತನಾಡಿದರು. ಇಂದು ತಮ್ಮ ತವರಿನಲ್ಲಿ ನನ್ನನ್ನು ಸನ್ಮಾನಿಸುತ್ತಿರುವುದು ನನಗೆ ವಿಶೇಷ ಸಂಭ್ರಮದ ಘಳಿಗೆ. ರಾಜ್ಯದ ಗಡಿಭಾಗದಲ್ಲಿ ಕಲಾ ಸೇವೆ ಮಾಡುತ್ತಿರುವ ನನ್ನನ್ನು ಗುರುತಿಸಿ ನಾಟಕ ಅಕಾಡೆಮಿಯ ಸದಸ್ಯರಾಗಿ ಆಯ್ಕೆ ಮಾಡಿರುವ ಘನ ಸರ್ಕಾರಕ್ಕೆ ನಾನು ಕೃತಜ್ಞನಾಗಿದ್ದು, ನನ್ನ ಅಧಿಕಾರದ ಅವಧಿಯಲ್ಲಿ ಜಿಲ್ಲೆಯಲ್ಲಿ ಸಾಂಸ್ಕೃತಿಕ ಕೇಂದ್ರವನ್ನ ಸ್ಥಾಪಿಸಿ ಅರ್ಹ ಕಲಾವಿದರಿಗೆ ತಲುಪಬೇಕಾದ ಸೌಲಭ್ಯಗಳನ್ನು ತಲುಪಿಸಲು ಶ್ರಮಿಸುತ್ತೇನೆ. ಅಲ್ಲದೆ ಕಾರ್ಮಿಕ ಇಲಾಖೆಯಲ್ಲಿರುವ ರೀತಿಯಲ್ಲಿ ಕಲಾವಿದರಿಗೆ ಆರೋಗ್ಯ ವಿಮೆ, ಅವರ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಮದುವೆ ಸಮಾರಂಭಗಳಿಗೆ ಸಹಾಯಧನ ಸೌಲಭ್ಯ ಒದಗಿಸಲು ಸರ್ಕಾರಕ್ಕೆ ಮನವಿ ಮಾಡುತ್ತೇನೆ. ಜೊತೆಗೆ ಜಿಲ್ಲೆಯಲ್ಲಿ ಸಾಂಸ್ಕೃತಿಕ ಕೇಂದ್ರವನ್ನಾಗಿಸುವ ಉದ್ದೇಶದಿಂದ ಹೋಬಳಿವಾರು ನಾಟಕೋತ್ಸವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದೆಂದರು. ಈ ಸಂದರ್ಭದಲ್ಲಿ ರಂಗಭೂಮಿ ಕಲಾವಿದ ಡಾಕ್ಟರ್ ನರಸಿಂಹ ಪ್ರಸಾದ್, ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಪಿಎನ್ ದಾಸ್, ಉಪಾಧ್ಯಕ್ಷ ಕೇಶವ್, ಪ್ರಧಾನ ಕಾರ್ಯದರ್ಶಿ ಎನ್ ಸಂತೋಷ್, ಎಂಪಿ ಪ್ರಕಾಶ್ ಚಕ್ರವರ್ತಿ, ಹರಳೇರಿ ನಾರಾಯಣಸ್ವಾಮಿ, ಆನಂದ್ ಯಾದವ್ ಮತ್ತು ಸೋಮಶೇಖರ್, ಕರವೇ ನಗರ ಅಧ್ಯಕ್ಷ CN Naveen, M Shivakumar, K Ashwathappa, ನಿವೃತ್ತ ಐಎಸ್ಐ ರಾಮಕೃಷ್ಣಪ್ಪ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು.
ವಿಜಯಣ್ಣವರು ಇವರು ನಮ್ಗೆ ಹೇಗಪ್ಪ ಅಂತಂದ್ರೆ, ಅವರ ತಂದೆಯವರ ಕಾಲದಿಂದ ಕೂಡ ನಮಗೆ ಆತ್ಮೀಯ ಗೆಳೆಯರಾಗಿದ್ದಾರೆ. ಅವ್ರ ಕುಟುಂಬದಲ್ಲಿ ನಾನು ಒಬ್ಬ ಸದಸ್ಯನಾಗಿ ನಾವೆಲ್ಲ ಬೆಳೆದಿದ್ದೀವಿ. ಅವರ ಜೊತೆ ಜೊತೆಯಾಗಿ ಎಲ್ಲೋದ್ರು ಎಲ್ಲಿ ಬಂದ್ರು ನಾವಿಬ್ಬರು ಜೊತೆ ಇದ್ದೇ ಇರ್ತಿದ್ವಿ.
ಇನ್ನು ನಾನು ಮುಖ್ಯವಾಗಿ ಇವತ್ತು ಘನ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಾದಂಥ siddaramaiah ನವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivkumar ಅವರಿಗೆ ಮತ್ತು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರಿಗೆ ನಾನು ನಿಜವಾಗ್ಲೂ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಒಂದು ನನಗೆ ಬಹಳ ಖುಷಿ ಅನ್ಸೋದು, ಸರ್ಕಾರ ನಮ್ಮನ್ನು ಗುರುತಿಸುತ್ತಲ್ಲ, ನಾವು ಅದರ ಹಿಂದೆ ಹುಡುಕೊಂಡು ಹೋದಾಗ ಸಿಗುವ ಆನಂದಕ್ಕೂ ಅದೇ ನಮ್ಮನ್ನು ಹುಡುಕೊಂಡು ಬಂದಾಗ ಸಿಗುವ ಆನಂದಕ್ಕೂ ಬಹಳ ವ್ಯತ್ಯಾಸ ಇದೆ. ಸೊ ಇದು ನನಗೆ ಸಿಗ್ತಾ ಇರುವಂತ ಆನಂದ.
ಸರ್ಕಾರ ಇವತ್ತು ರಂಗಕರ್ಮಿಯ ಮಾಲೂರಿನ ಒಂದು ಕರ್ನಾಟಕದ ಒಂದು ಯಾವುದೋ ಒಂದು ಸಣ್ಣ ಕೊನೆಯ ಗ್ರಾಮ ನನ್ನ ಮಾಲೂರು ಅಥವಾ ನನ್ನ ತಾಲೂಕು, ಅಲ್ಲಿ ಮಾಡುವ ಕೆಲಸವನ್ನು ಗುರುತಿಸಿ ಇದು ನನಗೆ ಕೊಟ್ಟಿರುವಂತ ಸ್ಥಾನ ಅಲ್ಲ, ನನ್ನ ಕಲೆಯ ಮತ್ತೆ ನನ್ನ ತಂಡದ ಎಲ್ಲರ ಶ್ರಮಕ್ಕೆ ಕೊಟ್ಟಿರುವಂತ ಪ್ರತಿಫಲ ಇದು. ಸೊ ಒಂದು ನನ್ನ ಆಸೆ ಇದೆ, ಮೊದಲು ನನ್ನ ಜಿಲ್ಲೆಯನ್ನ ರಂಗಭೂಮಿಯ ಕೇಂದ್ರವನ್ನಾಗಿಸಬೇಕು ಅನ್ನೋದು ನನ್ನ ಮೊದಲ ಆದ್ಯತೆ. ಆ ದೃಷ್ಟಿಯಲ್ಲಿ ನಾನು ನನ್ನ ಆಸೆ ಇರೋದು ನನ್ನ ಇಡೀ ಕೋಲಾರ ಜಿಲ್ಲೆಯ ಪ್ರತಿ ಹೋಬಳಿ ಮಟ್ಟದಲ್ಲಿ ನಾಟಕಗಳು ನಡೀಬೇಕು. ಈಗಾಗಲೇ ಅನೇಕ ಜನ ಪೌರಾಣಿಕ ಕಲಾವಿದರು ಎಲೆ ಮರೆಯ ಕಾಯಿ ಥರದಲ್ಲೂ ಇಡೀ ಕರ್ನಾಟಕದಲ್ಲಿ ದುಡಿತಾ ಇದ್ದಾರೆ. ವೈಟ್ ಕಾಲರ್ಡ್ ಕಲಾವಿದರು ಯಾರೋ ಒಂದಷ್ಟು ಜನ ಗುರುತಿಸ್ಕೊಳ್ತಾ ಇದ್ದಾರೆ, ಬಿಟ್ರೆ ಎಲೆ ಮರೆಯ ಕಾಯಿನಂತಿರುವಂತಹ ಅನೇಕ ಕಲೆಗಳು ನಶಿಸಿ ಹೋಗ್ತಾ ಇದ್ದಾವೆ. ಅಂತಹ ಕಲಾವಿದರನ್ನ ಗುರುತಿಸ್ಬೇಕು. ಅವರಿಗೆ ಸರ್ಕಾರ ಈಗ ಏನು 60 ವರ್ಷ ಆದ್ಮೇಲೆ ಪಿಂಚಣಿ ಕಲಾವಿದರಿಗೆ ಕೊಡ್ತಾ ಇದೆಯೋ, ಅದು ಎಷ್ಟು ಕಲಾವಿದರಿಗೆ ತಲುಪಿದೆಯೋ ಅದನ್ನ, ಇನ್ನು ಯಾರಿಗೆ ತಲುಪಬೇಕಾಗಿದೆಯೋ ಅದನ್ನ ನ್ಯಾಯಯುತವಾಗಿ ತಲುಪಿಸುವಂತ ವ್ಯವಸ್ಥೆಯನ್ನ ಮಾಡಬೇಕು ಅನ್ನೋದು ನನ್ನ ಮೊದಲ ಕರ್ತವ್ಯ ಆಗುತ್ತೆ. ಆಮೇಲೆ ಬಹಳ ಜನರು ಹೇಳ್ತಾರೆ, ಕಲಾವಿದನಿಗೆ ನೆಮ್ಮದಿ ಇಲ್ಲ, ಕಲಾವಿದನ ಕುಟುಂಬಕ್ಕೆ ಸುಖವಿಲ್ಲ. ನಿಜ, ಅದು ನಾನು ಗಮನಿಸಿದ್ದೇನೆ. ಆ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಬೇಕು ಅಂದ್ರೆ ಕಲಾವಿದರು ಎಷ್ಟು ಒದ್ದಾಡ್ತಾರೆ ಅನ್ನೋದರ ತುಮುಲ ನನಗಿದೆ, ಇವತ್ತು ಗೊತ್ತಿದೆ. ನನ್ನ ಆಸೆ ಇರೋದು ಈಗೇನು ಬೇರೆ ಬೇರೆ ಕಟ್ಟಡ ಕಾರ್ಮಿಕರಿಗೆ, ಈ ಥರದವರಿಗೆ ಏನೇನೆಲ್ಲ ಈ ಕಲ್ಯಾಣದ ವಿಚಾರವಾಗಿ ಆಗಿರ್ಬೋದು ಅಥವಾ ಆರೋಗ್ಯ ಭಾಗ್ಯದ ವಿಚಾರಗಳಾಗಿರ್ಬೋದು, ಈ ಎಲ್ಲವನ್ನ ಬೇರೆ ಬೇರೆಯವ್ರಿಗೆ ಹೇಗೆ ಕೊಡ್ತಾ ಇದ್ದಾರೋ ಹಾಗೆ ಕಲಾವಿದರಿಗೂ ಕೊಡಿಸ್ಬೇಕು ಅನ್ನೋದು ನನ್ನ ಮೊದಲ ಆದ್ಯ ಕರ್ತವ್ಯ ಆಗ್ಬೇಕು ಅನ್ನೋದು ನನ್ನ ಆಸೆ ಇದೆ. ಆ ದೃಷ್ಟಿಯಿಂದ ಆ ಹೆಣ್ಣು ಮಕ್ಕಳ ಮದುವೆಗೆ ಸರ್ಕಾರದ ವತಿಯಿಂದ ಏನಾದರೂ ಕೊಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಕಲಾವಿದರ ಹೆಣ್ಣು ಮಕ್ಕಳ ಮದುವೆಗೆ. ಮತ್ತೆ ಕಲಾವಿದರ ಆರೋಗ್ಯ ಸ್ಥಿತಿ ಹದಗೆಟ್ಟಾಗ ಅವರಿಗೆ ಇವತ್ತೇನು ಬೇರೆ ಬೇರೆ ಆರೋಗ್ಯ ಯೋಜನೆಗಳಿದೆಯೋ ಅದರ ಮೂಲಕ ಏನಾದರೂ ಅವರಿಗೆ ಕಲಾವಿದರಿಗೆ ಹೆಲ್ಪ್ ಮಾಡ್ಬೋದಾ ಅನ್ನೋದು ಒಂದು ಆಲೋಚನೆ. ಹೋಬಳಿ ಮತ್ತೆ ತಾಲೂಕು ಮತ್ತು ಜಿಲ್ಲಾ ಮಟ್ಟಗಳ ಬೇರೆ ಬೇರೆ ನಾಟಕೋತ್ಸವಗಳನ್ನ, ಸ್ಪರ್ಧೆಗಳನ್ನೆಲ್ಲ, ನಾಟಕೋತ್ಸವಗಳನ್ನ ಏರ್ಪಾಡು ಮಾಡಿ ಇರುವ ಎಲ್ಲ ಕಲಾವಿದರನ್ನ ಬೆಳಕಿಗೆ ತಂದು, ನನಗೆ ಆಸೆ ಇರೋದು ಅದೇ, ದಾಸಣ್ಣ ಅವ್ರು ಹೇಳಿದಾಗೆ ನಾನು ಯಾರಿಗೂ ಮೀನು ತಿನ್ನೋದು ಕಲಿಸೋಲ್ಲ, ನನಗೆ ಆಸೆ ಇರೋದೇ ಮೀನು ಹಿಡಿಯೋದನ್ನು ಕಲಿಸುವಂತ ಆಶಯ. ಸೊ ಆ ನಿಟ್ಟಿನಲ್ಲಿ ನಾನೇನಾದ್ರು ಕಲಾವಿದರಿಗೆ ಮಾಡ್ಬೋದಾ ಅನ್ನುವಂಥ ಪ್ರಯತ್ನವನ್ನ ಮಾಡ್ಲಿಕ್ಕೆ ಸರ್ಕಾರ ಒಂದು ಸ್ಥಾನವನ್ನು ಕೊಟ್ಟಿದೆ ಇವತ್ತು ನನಗೆ.
ನಿಜವಾಗ್ಲೂ ನಾನಿವತ್ತು ನಿಮ್ಮ ಮುಂದೆ ನನ್ನ ಊರಿನ, ನನ್ನ ಮಣ್ಣಿನ ನೆಲದಲ್ಲಿ ನಿಂತು ನಾನು ಮಾತು ಕೊಡ್ತಾ ಇದ್ದೀನಿ. ಸಾಧ್ಯ ಆದಷ್ಟು ಎಲ್ಲ ಕಲಾವಿದರಿಗೆ ಒಂದಷ್ಟು ಬೆಳಕಾಗುವ ಪ್ರಯತ್ನವನ್ನು ನಾನು ಖಂಡಿತ ನನ್ನ ಈ ಅವಧಿಯಲ್ಲಿ ಮಾಡ್ತೇನೆ. ಮತ್ತೆ ಬಹಳ ವಿಸ್ತಾರವಾಗಿ ನನಗೂ ಇವತ್ತು ಆಶ್ಚರ್ಯ ಆಯಿತು. ರಂಗ ಅಂದ್ರೆ ನಾನು ಬರೀ ರಂಗ ಮಾತ್ರ.